Hi hello friends, not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಉದ್ದಿನ ಸಂಡಿಗೆ ಯಾವ ಥರ ಮಾಡೋದು ಎಂಬುದಾಗಿ ನೋಡುವ. ಒಂದು ಕಪ್ಪಿನಷ್ಟು ಉದ್ದಿನ ಬೇಳೆಯನ್ನು ನಾನು 1 ಗಂಟೆಗಳ ಕಾಲ ನೆನೆಸಿದ್ದೇನೆ. ಹೆಚ್ಚೆಂದರೆ 1ರಿಂದ 1.5 ಗಂಟೆ, ಅದಕ್ಕಿಂತ ಜಾಸ್ತಿ ಇದನ್ನು ನೆನೆಸಬಾರ್ದು. ಇದಕ್ಕೆ ನಾನು 1/4 ಕೆ ಜಿಯಷ್ಟು ಹಸಿಮೆಣಸು ಹಾಕ್ತಾ ಇದ್ದೇನೆ. ಉದ್ದಿನ ಬೇಳೆಯನ್ನು ಕಡಿಯುವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉದ್ದಿನ ಬೇಳೆಯನ್ನು ಕಡಿಯಿರಿ, ತುಂಬ ತೆಳುವಾಗೋದು ಬೇಡ ಹಿಟ್ಟು. ಈಗ ಒಣಮೆಣಸಿನಕಾಯನ್ನು ಚೆನ್ನಾಗಿ ತೊಳೆದು ಚಾಪರಲ್ಲಿ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿ ಇದಕ್ಕೆ ಬೆರೆಸುವಂಥದ್ದು. ಒಂದು ಚಿಕ್ಕ ಇಂಗಿನ ತುಂಡನ್ನು ಕೂಡ ಇದಕ್ಕೆ ನೀರು ಮಾಡಿ ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು. 25ರಿಂದ 30 ನಿಮಿಷದಷ್ಟು ನಾನು ಉದ್ದಿನ ಬೇಳೆಯನ್ನು ಕರೆದಿದ್ದೇನೆ. ಈಗ ಹಸಿಮೆಣಸು ಇದಕ್ಕೆ ಬೆರೆಸುವ. ನೋಡಿ, ಇಷ್ಟು ಹಿಟ್ಟು ಹದ ಬರಬೇಕು. ಇವಾಗ ಇದನ್ನು 12ರಿಂದ 15 ಗಂಟೆಗಳಷ್ಟು ಕಾಲ ಡ್ರೈ ಮಾಡಬೇಕಾಗ್ತದೆ. ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ ಶೀಟಲ್ಲಿ ಇದನ್ನು ಹಾಕ್ಕೊಂಡು 10ರಿಂದ 15 ಗಂಟೆ ಒಳಗೆ ಇದು ರೆಡಿ ಆಗಿಬಿಡ್ತದೆ. ಹೆಚ್ಚಂದರೆ 2ರಿಂದ 3 ದಿನದೊಳಗೆ ನಮ್ಮ ಸಂಡಿಗೆ ರೆಡಿಯಾಗಿದೆ. ಬನ್ನಿ ಇವಾಗ ಒಂದೆರಡು ಫ್ರೈ ಮಾಡಿ ನೋಡುವ. ಸಿಂಪಲ್ ರೆಸಿಪಿ ಅಲ್ವಾ, ಯಾರು ಬೇಕಾದರೂ ಬಿಗಿನರ್ಸ್ ಕೂಡ ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ಉದ್ದಿನ ಸಂಡಿಗೆ ಮಾಡುವಾಗ ನಾನು ಕೆಲವೊಮ್ಮೆ ಕುಂಬಳಕಾಯಿಯನ್ನು ತುರಿದು ಕೂಡ ಹಾಕ್ತೇನೆ. ಇಂಗಿನ ಬದಲು ಜೀರಿಗೆ ಕೂಡ ಹಾಕುವ ಕ್ರಮ ಇದೆ.